Good morning guys. ಅರೆ, ಇಷ್ಟು ದಿನ ಬೆಳಿಗ್ಗೆ ಎದ್ದಾಗ ಬೆಡ್ ಬಿಟ್ಟು ಎದೊಳಕ್ಕಾಗ್ದಲೇ ಇರೋನಿಗೆ ಸಡನ್ನಾಗಿ ಎದ್ದಿದ್ದೀನಿ ಅಂದರೆ ಈ ಕಥೆನೇ, ಈ ಕನಸೇ ನನಗೆ ಇವತ್ತು ಎಬ್ಬರಿಸಿರೋದು ಏನು ಅಂತ ಇವಾಗ ಹೇಳ್ತೀನಿ ನೋಡಿ. ಅವಳು ನಾನು ಹೆಂಗೆ ನೋಡಲಿ, ಅವಳು ನಾನು ಹೆಂಗೆ ನೋಡ್ತಾಳೆ, ನನ್ನ ಹತ್ರ ಈ ಥರ ಬಟ್ಟೆ ಚೆನ್ನಾಗಿಲ್ದಿರೋ ಬಟ್ಟೆ ಹಾಕಿದ್ದೀನಲ್ಲ ಅಂತ ಮನಸ್ಸಲ್ಲಿ ಏನೇನೋ ಬರ್ತದೆ. ಇನ್ನೇನು ಅವಳು ಸಿಗಲ್ಲ ಅಂತ ಗೊತ್ತಾದ್ಮೇಲೆ ನಾನು ಹೋಗೋ ಟೈಮಿಗೆ ಬಂದ್ಲು ಗುರು. ಅವಳ ಫ್ಯಾಮಿಲಿ ಹತ್ರ ಬಂದು ಮಾತಾಡಿಸ್ಕೊಂಡು ಅವ್ರ ಫ್ಯಾಮಿಲಿ ಹತ್ರ ಮಾತಾಡ್ತಾ ಇದ್ದಾಳೆ. ನನಗೆ ಅವಳ ಹತ್ರಕ್ಕೆ ಹೋಗೋಕ್ಕಾಗ್ತಿಲ್ಲ. ಅಯ್ಯೋ, ನಂಗೆ ಅವಳು ನೋಡಬೇಕು, ಅವಳು ಹಗ್ ಮಾಡಬೇಕು ಅಂತ ತುಂಬಾ ಆಸೆ ಆಗ್ತದೆ, ನನ್ನ ಕೈಲಿ ಆಗ್ತಾಯಿಲ್ಲ. ಹೋದೆ, ನಿಲ್ಸ್ಕೊಂಡು ಮಾತಾಡ್ತೇನೆ, ಹಗ್ಗು ಮಾಡಿದೆ. ನನ್ನ ಕೈಲಿ ತಡ್ಕೊಳಕ್ಕಾಗ್ತಿಲ್ಲ, ಅಷ್ಟು ಹಗ್ ಮಾಡಿದ್ದೀನಿ ಅವಳನ್ನ. ಅಷ್ಟು ಇಷ್ಟ ಆಗ್ತದೆ, ಏನಂತ ಗೊತ್ತಾಗ್ತಿಲ್ಲ. ನಾನು ಅವಳ ಹತ್ರ ಒಂದು ಮಾತು ಕೇಳಿದೆ, ಏನೋ ಸಹನಾ, ನನ್ನ ಹತ್ರ ಬಟ್ಟೆ ಇಲ್ಲ ಸಹನಾ, ಬಟ್ಟೆ ಕೊಡಿಸು ಅಂತ ಹೇಳಿದ್ದಕ್ಕೆ ಅವಳು ನೆಗಾಡ್ಕೊಂಡು ಒಂದು ಬಟ್ಟೆ ಅಂಗಡಿ ಹತ್ರ ಹೋಗಿ ಸಣ್ಣ ಮಕ್ಳಿಗೆ ಹಾಕಿರ್ತಾರಲ್ಲ ಬಟ್ಟೆ, ಆ ಬಟ್ಟೆ ಕೊಟ್ಬಿಟ್ಟು ಇದಾಗುತ್ತಾ ನೋಡು ಋತಿಕ್ ಅಂತ ಹೇಳೋದು. ನನಗೊಂಥರ ನಗು ಬಂತು. ಬಟ್ ನಾನು ಅವಳ ಹತ್ರ ಕೇಳ್ತೀನಿ, ನನ್ನ ಹತ್ರ ದುಡ್ಡಿಲ್ಲ, ನನ್ನ ಹತ್ರ ಏನೂ ಇಲ್ಲ, ನಾನು ಅವಳಿಗೆ ಏನಾದ್ರು ಕೊಡಿಸ್ಬೇಕಂತ ಅನಿಸ್ತದೆ. ನಾನು ಇಷ್ಟಪಟ್ಟವಳನ್ನ ಪಡ್ಕೊಳಕ್ಕೂ ನನಗೆ ದುಡ್ಡು ಬೇಕಲ್ಲ ಗುರು, ನೀವಿಷ್ಟು ಬಡವರ ಅಂದ್ಬಿಟ್ಲು. ಕನ್ಸಲ್ಲೇ ಏನೋ ಒಂಥರ ಆಗ್ಬಿಡ್ತು. ಅದಾದಮೇಲೆ ಅವಳು ಆ ಕಡೆ ಈ ಕಡೆ ನೋಡ್ತಾ ಇದ್ಲು. ನಂಗೆ ಆ ಟೈಮಿಗೆ ಎಚ್ಚರಿಕೆ ಆಗ್ಬಿಡ್ತು ಗುರು. ಇವಾಗ ಈಗ ಎದ್ದು ಏನು ವೀಡಿಯೋ ಮಾಡ್ತಾಯಿದ್ದೀನಿ ಇದಕ್ಕೋಸ್ಕರ. ಕನಸಲ್ಲಿ ಕೊನೆ ಮಾತು, ನೀವು ಬಡವರ, ಇಷ್ಟೊಂದು ನೀವು ಬಡವರ ಅಂತ ಹೇಳಿದ್ರು. ಅಲ್ಲೇ ಮೂಡ್ ಆಫ್ ಆಗ್ಬಿಡ್ತು. ರಪ್ಪ ಎದ್ಬಿಟ್ಟೆ, ಆಗಲಿಲ್ಲ, ಏನೋ ಒಂಥರ ಬೇಜಾರಾಯಿತು.
The bad guy.
Hello, darling.
Good morning guys. ಒಳ್ಳೆ ಬಿಸಿಲು, ಬಿಸಿಲು ಅಲ್ಲ ಸಾರಿ, ಸೂರ್ಯ ಹುಟ್ಟುತ್ತಾ ಇರೋದು. ಒಂದು ಕನ್ಸು ಬಿತ್ತು ಗುರು, ತುಂಬಾ ಖುಷಿ ಆಯಿತು. ಬಟ್ ಕೊನೆ ಮೂಮೆಂಟಲ್ಲಿ ಏನೋ ಒಂದು ಏಳಿಸ್ಬಿಡ್ತು ಲೈಫಲ್ಲಿ. ಅದೇನು ಕತೆ ಅಂತ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಬೆಳಿಗ್ಗೆ ಎದ್ದು ಹೋಗ್ತೀವಿ ನೋಡಿ. ಇಲ್ಲಿ ಮುಖ ತೊಳೆದಿಲ್ಲ ಗಾಯ್ಸ್ ನಾನು. ನನಗೆ ಕನ್ಸು ಬಿದ್ದಿದ್ದನ್ನ ನಿಮ್ಮ ಹತ್ರ ಶೇರ್ ಮಾಡಲೇಬೇಕು, ಮರ್ತೋಗ್ಬಿಡುತ್ತೆ ಅನ್ನೋ ರೀಸನಿಗೋಸ್ಕರ ಎದ್ದು ಓಡುತ್ತಾ ಇದ್ದೀನಿ. ಹಂಗೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ ವಾಕ್. ಒಂದೇನೋ ಮೆಮೊರಿ, ಅದು ಸಖತ್ತು ಖುಷಿ ಆಯ್ತು, ಅದನ್ನ ಹೇಳೋಣ ಅಂತ ಬಂದೆ. ಕನ್ಸು ಏನು ಗೊತ್ತಾ, ನಾನು ನಮ್ಮ ಹುಡುಗ ಮನೋಜ್ ಅಂತ ಎಲ್ಲಿಗೂ ಹೋಗ್ತಾ ಇದ್ದೀವಿ ಗುರು. I think ಇದು ಮಂಗಳೂರು ಅನಿಸುತ್ತೆ. ಮಂಗಳೂರಲ್ಲಿ ಒಂದು ಕಾಡು ಹತ್ರ ಎಲ್ಲ ಸುತ್ತಾಡ್ಕೊಂಡು ಹೋಗ್ತಾ ಇದ್ದೀವಿ. ಆ ಮೂಮೆಂಟಿಗೆ ಒಂದು ಮದುವೆ. ಮದುವೆ ಯಾರ್ದು ಅಂದರೆ ಸಹನಾ ಅಂತ ನಂಗೆ ಬೆಂಗಳೂರೊಬ್ಬರು ಪರಿಚಯ ಆಗಿದ್ರು, ಅವ್ರ ರಿಲೇಷನ್ನು. ಬಟ್ ಭರ್ಜರಿ ಅಂದರೆ ಭರ್ಜರಿ ಬಲ್ಕಾಗಿ ಮದುವೆ ಅದು. ಆ ಮದುವೆಗೆ ಹೋಗ್ಬೇಕು, ನಮ್ಮ ಫ್ಯಾಮಿಲಿನೂ ಬಂದಿದೆ, ಏನೇನೋ ಆಗಿದೆ. ಕನ್ಸಂದ್ಮೇಲೆ ಹಂಗೆಲ್ಲ ಇರುತ್ತಲ್ಲ, ಏನೋ ಎಲ್ಲೆಲ್ಲಿಗೋ ಹೋಗಿ ಲಿಂಕು ಎಲ್ಲೆಲ್ಲಿಗೋ ಬಂದು ಟಚ್ ಆಗಿರುತ್ತಲ್ಲ, ಆ ಥರ ಒಂದು ಮೂಮೆಂಟು. ನನಗೆ ಸಹನ ನೋಡಬೇಕು ಅಂತ ತುಂಬಾ ಆಸೆ ಆಗ್ತಿದೆ. ಗೊತ್ತಾಗಿದೆ ಅವಳು ಬಂದು ಹೇಳಿ ಅವ್ರ ಫ್ಯಾಮಿಲಿ ಮದುವೆನೇ ಅಂತ. ತುಂಬ ಹುಡುಕ್ತೀನಿ, ಇಲ್ಲಿ ಹೋದರೂ ಅವಳಂತೂ ಕಾಣ್ತಾ ಇಲ್ಲ ಆಯಿತಾ. ಕನಸು ಒಂದೊಂದ್ಸಲ ನೆನಪೇ ಆಗಲ್ಲ ಗುರು, ಬಟ್ ಹೆಂಗೆ ಅನ್ನಿಸ್ತು ಹಂಗೆ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ ಅಷ್ಟೇ. ಅವಳನ್ನ ಹುಡ್ಕೊಂಡು ಹೋದೆ ಅವ್ರ ರೂಮ್ ಹತ್ರ, ಅವಳಿಲ್ಲ.
ಅದಾದಮೇಲೆ ನಮ್ಮ ಹುಡುಗರೆಲ್ಲ ಸಿಕ್ಕಿದ್ರು. ಮದುವೆನೂ ಒಂದು ರೇಂಜಿಗಾಯಿತು, ಆಗ್ತಾ ಇದೆ. ನಾನು ಎಲ್ಲ ಕಡೆ ಹುಡುಕ್ತಾ ಇದ್ದೀನಿ. 3 ಸ್ಟೆಪ್ ಇದೆ ಅದು ಒಂಥರ ಚೌಟ್ರಿ. ಫಸ್ಟ್ ಸ್ಟೆಪ್ಪಿಗೆ ಹೋಗಿ ನೋಡ್ತಾ ಇದ್ದೀನಿ, ಫ್ಯಾಮಿಲಿ ಅವ್ರದ್ದು ಫಂಕ್ಷನ್ ಮದುವೆ ಆಗ್ತದೆ, ಅಲ್ಲೂ ಇಲ್ಲ ಅವಳು. ಅದಾದಮೇಲೆ ಸೆಕೆಂಡ್ ಒಂದು ಸ್ಟೆಪ್ಪು ಅವ್ರ ಫ್ಯಾಮಿಲಿಯವರೆಲ್ಲ ಕುತ್ಕೊಂಡಿದ್ದಾರೆ, ಅಲ್ಲೂ ಇಲ್ಲ ಅವಳು. ಅದಾದಮೇಲೆ ಡೆಡ್ ಎಂಡು ಇನ್ನೊಂದು ಪೋರ್ಷನ್ ಇತ್ತು, ಅಲ್ಲೂ ಹೋಗಿ ಕುತ್ಕೊಂಡು ನೋಡ್ತಾ ಇದ್ದೀನಿ, ಅಲ್ಲೂ ಇಲ್ಲ ಗುರು ಅವಳು. ಮನ್ಸಿಗೆ ತುಂಬಾ ಅಂದರೆ ತುಂಬ ಬೇಜಾರ. ಆಮೇಲೆ ಲಾಸ್ಟಿಗೆ ಮದುವೆ ಎಲ್ಲ ಆಯಿತು. ಮಧ್ಯಾಹ್ನ ಟೈಮು, ಎಷ್ಟು ಹುಡುಕ್ತಾ ಇದ್ದೀನಿ ಹುಡುಕ್ತಾ ಇದ್ದೀನಿ, ಅವಳು ಮಾತ್ರ ನನ್ನ ಕಣ್ಣಿಗೆ ಕಾಣ್ತೇನೆ ಇಲ್ಲ ಅಂದ್ಕೊಳ್ಳಿ.
A few moments later.
ಅಲ್ಲಿಂದ ಒಂದು ಕಡೆ ಸ್ಟಾಪ್ ಮಾಡಿಬಿಟ್ಟೆ ಹೇಳೋಕ್ಕೆ. ಅಲ್ಲಿ ಸೆಕ್ಯೂರಿಟಿ ಎಲ್ಲ ಇದ್ರು ನಮ್ಮ ರೆಸಾರ್ಟ್ ಅವರು. ನನಗೆ ಅಲ್ಲಿ ಮಾತಾಡೋಕೆ ಒಂಥರ ಅನ್ನಿಸ್ತು. ಹೋದೆ, ಪೇಸ್ಟ್ ತೊಗೊಂಡೆ, ರಿಟರ್ನ್ ಹೋಗ್ತಾಯಿದ್ದೀನಿ. ಎಲ್ಲಿಗೆ ನಿಲ್ಸಿದ್ದೆ ಕರೆಕ್ಟಾಗಿ ನಾನು ನಮ್ಮ ಹುಡುಗರು ಊಟಕ್ಕೆ. ಕೇಳುಗರು ಭಾರಿ ಮಜಾ ಇದೆ. ಇಲ್ಲಿ ಒಂದು ಕಾಮಿಡಿ ಸೀನ್ ಇದೆ. ಇಷ್ಟು ಹುಡುಕ್ತಿದೀವಿ, ಸಿಗ್ತಾ ಇಲ್ಲ ಆಯಿತಾ. ಇಲ್ಲ, ನಾನು ಫಸ್ಟು ಬಂದಾಗ ಅವಳನ್ನ ನಾನು ಒಂದು ಸೈಡ್ ಒಂದು ಕಡೆ ನಿಂತಿರೋ ಜಾಗದಲ್ಲಿ ನಾನು ನೋಡಿದೆ. ಅಲ್ಲಿ ತನಕ ಹೋಗಿ ಮಾತಾಡ್ಸೋಕ್ಕಾಗಲಿಲ್ಲ, ಯಾಕೆಂದ್ರೆ ಅವ್ರ ಫ್ಯಾಮಿಲಿ ಎಲ್ಲರೂ ಇದ್ದರು. ನನಗೆ ಮತ್ತೆ ಅವಳನ್ನ ಮಾತಾಡ್ಸ್ಬೇಕು, ಅವಳನ್ನ ಮಾತಾಡ್ಸ್ಬೇಕು ಅನ್ಸುತ್ತೆ. ಅವಳನ್ನ ಆ ಮೂಮೆಂಟಲ್ಲಿ ನಾನು ನೋಡಲಿಲ್ಲ, ಅದಕ್ಕೋಸ್ಕರ. ಇಲ್ಲ ನೋಡಿದ್ರೆ ಪಕ್ಕಾ ಕರಿತಿದ್ಲು ಅನಿಸುತ್ತೆ. ಹಂಗಾಯಿತು. ಊಟದ ಟೈಮು, ಸಾರಿ ಊಟದ ಟೈಮ್ ಅನ್ನೋಕ್ಕಿಂತನೂ ಎಲ್ಲ ಹುಡುಕ್ತಿದೀವಿ, ಎಲ್ಲೂ ಸಿಗ್ತಾ ಇಲ್ಲ. ನನಗೆ ಒಳಗೆ ಹೋಗಬೇಕು, ಎಲ್ಲಿಗೆ ಚೌಟ್ರಿ ಒಳಗೆ ಹೋಗ್ಬೇಕು ಅಂತ ಆಸೆ ಆಗ್ತಿದೆ. ಸೊ ಹಂಗಾಗಿ ಹೋಗಲೇಬೇಕು ಅಂತ ನಮ್ಮ ಹುಡುಗರ ಕೈಲಿ ಹೇಳಿದೆ. ಕಿಶು ಇದ್ದವನು ಸರಿ ನೀವು ಪಂಚೆ ಹಾಕೊಳ್ಳಿ ಅಂತ ಹೇಳ್ದೆ. ಸರಿ ಮೋಸ ಅಂತೇಳಿ ಪಂಚೆಲ್ಲ ಹಾಕೊಂಡು ಒಳಗೆಲ್ಲ ಹುಡ್ಕೋದು, ನಂಗೆ ಎಲ್ಲೂ ಕಾಣಲಿಲ್ಲ ಗುರು. ರಿಟರ್ನ್ ಹೊರಗೆ ಬಂದು ಸರಿ ಮಚ್ಚ ಬನ್ನಿ ಊಟಕ್ಕೆ ಹೋಗೋಣ ಅಂತ ಎಲ್ಲರೂ ಕರೆದ್ರು. ಊಟಕ್ಕೆ ಹೋಗ್ಬೇಕು. ನಾವಿದ್ದವ್ರು ಏನು ಮಾಡಿದ್ವು, ಫಸ್ಟ್ ಸ್ಟೆಪ್ಪಿಗೆ ಹೋಗ್ಬಿಟ್ಟಿದ್ವಿ ಫುಲ್ ಟಾಪಲ್ಲಿ. ಅಲ್ಲಿ ಫುಲ್ಲು ನಾವು ಪ್ಯೂರ್ ವೆಜ್ಜು. ಅಲ್ಲಿ ಹೋಗಿ ಕುತ್ಕೊಳಕ್ಕೆ ನಾನು ಕಿಶು ಹೋಗಿ ನೋಡ್ತಾ ಇದ್ದೀವಿ. ನನಗೆ ನನ್ನ ಪಂಚೆ ನೆಟ್ಟು ಕಟ್ಕೊಂಡಿಲ್ಲ ಗುರು. ನಾನು ಕುತ್ಕೊಳ್ತೇನಿ, ಎಲ್ಲ ಹಾಗೆ ಕಾಣ್ತದೆ. ಆಮೇಲೆ ಕಿಶುಗೆ ಅಲ್ಲಿ ಎಲ್ಲರೂ ಬಂದು ಕುತ್ಕೊಂತೀರು ಊಟಕ್ಕಿದಕ್ಕೆ. ನಮಗೆ ನಾನು ಕಿಶುಗೆ ಹೇಳ್ತಿರೋದು ಮಚಾ, ಅದು ಹೆಂಗೆ ಚಕ್ಲು ಬಗ್ ಹಾಕೊಂಡು ಕುತ್ಕೊಳೋದು ಆ ಟೈಪಲ್ಲಿ. ಕನಸು ಅಂದಮೇಲೆ ಏನೇನೋ ಆಗ್ತಾ ಇರುತ್ತಲ್ಲ, ಅದನ್ನೆಲ್ಲ ಇದ್ದಂಗೆ ಹೇಳ್ತಿದ್ದೀನಿ ಅಷ್ಟೇ. ನನಗೆ ಕೂರ್ತೇನೆ ಅಂಕಲ್ ಆಗ್ತಿಲ್ಲ. ಕಿಶುಗೆ ಹೇಳ್ತೀನಿ, ಮಚಾ ಬೇಗ ಅರ್ಜೆಂಟ್ ಕೊಡಂತ ಪಂಚ ರೆಡಿ ಮಾಡೋ, ಪಂಚ ರೆಡಿ ಮಾಡೋ ಅಂತ. ಹೆಂಗೋ ರೆಡಿ ಮಾಡ್ದೆ ಗುರು. ರೆಡಿ ಮಾಡಿ ಕುತ್ಕೊಂಡು ಊಟ ಮಾಡಿ ಹೊರಗೆ ಬಂದು ನೋಡ್ತೀವಿ. ನಾನು ಕಿಶು ವೆಜ್ಜು. ನಮ್ಮ ಕಲ್ಲೇ ನೋಡ್ತಿದೀವಿ, ಮಗ ಮುದ್ದೆ ತಿನ್ಕೊಬರ್ತೀಯನೆ, ಇನ್ನೊಬ್ಬ ಹುಡುಗ ಕೆಳಗೆ ನೋಡ್ತೀವಿ ಬಿರಿಯಾನಿ ತಿನ್ಕೊಬರ್ತೀಯಾರೆ. 3 ಸ್ಟೆಪ್ಪು ಅಯ್ಯೋ ಅನ್ನಿಸ್ಬಿಡ್ತು. ಆಮೇಲೆ ಲಾಸ್ಟಿಗೆ ಕನ್ಸಲ್ಲಿ ನಾವು ಹೋಗಿರೋದೆಲ್ಲ ಹುಡುಗರು ಒಟ್ಟಿಗೆ, ಬಟ್ ಡಿವೈಡ್ ಆಗಿ ಊಟ ಮಾಡ್ಕೊಂಡು ಹೊರಗೆ ಬರ್ಬೇಕಾದ್ರೆ ಮಾತ್ರ ನಮಗೆ ಗೊತ್ತಾಗಿರೋದು, ನನಗೆ ಗೊತ್ತಾಗಿರೋದು. ನಾವೊಂದು ಕಡೆ ಕೂತಿದ್ವು, ಇವ್ರೊಂದು ಕಡೆ ಕೂತಿದ್ರು, ಇವ್ರೊಂದು ಕಡೆ ಕೂತಿಯಾನೆ ಅಂತ. ಅದೆಲ್ಲ ಆಯಿತು ಗುರು. ಎಲ್ಲನೂ ಆಗಿ ಮದುವೆನೂ ಕ್ಲೋಸ್ ಆಗೋ ಟೈಮು, ಒಂದು ಎಂಡಿಂಗ್ ಸೀನು. ಇಲ್ಲಿ ಮೈನ್ ಮ್ಯಾಟ್ರು.
ಇಲ್ಲಿ ಮಾರ್ನಿಂಗ್ ವ್ಯೂ ನಮ್ಮ ಕಾಟೇಜು. ನಾನು ಇಷ್ಟು ಬೇಗ ಏನಕ್ಕೆ ಎದ್ದೆ, ಏನಾಯಿತು, ಇದನ್ನೆಲ್ಲ ಹೇಳ್ತಿರೋದೇ ಇದರಲ್ಲಿ. ಈ ಕಥೆಯಲ್ಲೇ ನಂದೆಲ್ಲ ಬಂದಿರೋದು. ಏನಕ್ಕೆ ಇಷ್ಟು ಬೇಗ ನಾನು ನಿಜ ನಮ್ಮ ಅಪ್ಪನ ನಾನು ಒಂದಿನ ನಾನು ಬೇಗ ಎದ್ದು ನಾನು ಬಂದವನೇ ಹುಡುಗ ಅಲ್ಲ. ಇಲ್ಲಿ ಮಾರ್ನಿಂಗ್ ಶಿಫ್ಟಿಗೆ ಅಂತ 2 ದಿನ ಹಾಕಿದ್ರು. ಆವಾಗಲೂ ನಾನು ಎದ್ದಿರೋದು 7:30ಗೇನೋ ಎದ್ದಿದ್ದೀನಿ. ಬಟ್ ಇವತ್ತು 7:15ಗೆ. ಅದೇನು ಬೇಗ ಅಂತಲ್ಲ, ಅರೆ ಇಷ್ಟು ದಿನ ಬೆಳಗ್ಗೆ ಎದ್ದಾಗ ಬೆಡ್ ಬಿಟ್ಟು ಎದೊಳಕ್ಕಾಗ್ದಲೇ ಇರೋನಿಗೆ ಸಡನ್ನಾಗಿ ಎದ್ದಿದ್ದೀನಿ ಅಂದರೆ ಈ ಕಥೆನೇ, ಈ ಕನಸೇ ನನಗೆ ಇವತ್ತು ಎಬ್ಬರಿಸಿರೋದು ಏನು ಅಂತ ಇವಾಗ ಹೇಳ್ತೀನಿ ನೋಡಿ. ಹಾಕೊಳಕ್ಕೆ ಬಟ್ಟೆ ಇಲ್ಲ, ಏನಿಲ್ಲ, ಹೆಂಗಪ್ಪ ಹೋಗ್ಲಿ ಅವಳು ಎದುರಿಗೆ, ಏನಪ್ಪ ಮಾಡಲಿ ಅಂತ ಏನೋ ಒಂಥರ ಮನಸ್ಸಲ್ಲಿ. ಅವಳು ನಾನು ಹೆಂಗೆ ನೋಡಲಿ, ಅವಳು ನಾನು ಹೆಂಗೆ ನೋಡ್ತಾಳೆ, ನನ್ನ ಹತ್ರ ಈ ಥರ ಬಟ್ಟೆ ಚೆನ್ನಾಗಿಲ್ದಿರೋ ಬಟ್ಟೆ ಹಾಕಿದ್ದೀನಲ್ಲ ಅಂತ ಮನಸ್ಸಲ್ಲಿ ಏನೇನೋ ಬರ್ತದೆ. ಅದೇನೇನೋ ಆಗಿ ಏನೇನೋ ಆಗಿ ಏನೇನೋ ಸಿಂಕು ಗುರು. ಕನಸು ಅಂದಮೇಲೆ ಹಂಗೆ ಇಲ್ಲಿರ್ತೀವಿ, ನೆಕ್ಸ್ಟ್ ಅಲ್ಲಿ ಹೋಗ್ತೀವಿ, ಏನೇನೋ ಮಾಡ್ತಿರ್ತೀವಿ. ಮೈನ್ ಮ್ಯಾಟ್ರಿಗೆ ಬರೋಣ, ಎಂಡಿಂಗ್ ಸೀನಿಗೆ ಬರೋಣ. ಅದಾಯಿತು. ಆಮೇಲೆ ಎಂಡಿಂಗ್ ಸೀನು ಈವ್ನಿಂಗ್ ಟೈಮ್ ಆಗಿದೆ ಅನಿಸುತ್ತೆ. ಅವಳನ್ನ ಹುಡುಕ್ತಾ ಇದ್ದೀನಿ, ಹುಡುಕ್ತೀನಿ, ಫೋನ್ ಮಾಡ್ತೀನಿ. ಎಷ್ಟು ಫೋನ್ ಮಾಡಿದ್ರು ರಿಸೀವ್ ಮಾಡ್ತಿಲ್ಲ. ನಂಬರ್ ಇರುತ್ತಲ್ಲ, ನೇನು ಕನಸು ಅಂದಮೇಲೆ ಅವಳ ನೋಡಿರ್ತೀವಿ, ಮೀಟೆಲ್ಲ ಮಾಡಿರ್ತೀವಿ ಅಂದಮೇಲೆ ನಂಬರ್ ಇರಲ್ವಾ? ಎಷ್ಟು ಹುಡುಕ್ತೆ ಕಾಣ್ತಿಲ್ಲ. ಲಾಸ್ಟಿಗೆ ಈವ್ನಿಂಗ್ ಟೈಮು ಅವ್ರ ರೂಮ್ ಹತ್ರ ಹೋದೆ. ಅವಾಗ ಅವ್ರ ಫ್ಯಾಮಿಲಿ ಎಲ್ಲರೂ ಇದ್ದರು, ಬಟ್ ಅವಳು ಮಾತ್ರ ಕಾಣಲಿಲ್ಲ ಆಯಿತಾ. ಅವಳು ಕಾಣಲಿಲ್ಲ. ಲಾಸ್ಟು ಎಂಡಿಗೆ ಇನ್ನೇನು ಅವಳು ಸಿಗಲ್ಲ ಅಂತ ಗೊತ್ತಾದ್ಮೇಲೆ ನಾನು ಹೋಗೋ ಟೈಮಿಗೆ ಬಂದ್ಲು ಗುರು. ಅವಳ ಫ್ಯಾಮಿಲಿ ಹತ್ರ ಬಂದು ಮಾತಾಡಿಸ್ಕೊಂಡು ಅವ್ರ ಫ್ಯಾಮಿಲಿ ಹತ್ರ ಮಾತಾಡ್ತಾ ಇದ್ದಾಳೆ. ನನಗೆ ಅವಳ ಹತ್ರಕ್ಕೆ ಹೋಗೋಕ್ಕಾಗ್ತಿಲ್ಲ. ಅಯ್ಯೋ ನಂಗೆ ಅವಳು ನೋಡಬೇಕು, ಅವಳು ಹಗ್ ಮಾಡಬೇಕು ಅಂತ ತುಂಬಾ ಆಸೆ ಆಗ್ತದೆ, ನನ್ನ ಕೈಲಿ ಆಗ್ತಾಯಿಲ್ಲ. ಎಷ್ಟೋ ಟ್ರೈ ಮಾಡಿದೆ, ಆಗಲಿಲ್ಲ. ಕೊನೆಗೆ ಇನ್ನೂ ಫೈನಲ್ ಮೂಮೆಂಟಿಗೆ ಎಲ್ಲ ಓಡ್ತಾ ಇದ್ದಾರೆ, ನಾವು ಓಡಬೇಕು. ನಾನು, ಅಮ್ಮ, ಅಣ್ಣ ಮತ್ತು ಅವರಮ್ಮ, ಅವಳು, ಅವ್ರ ಅಣ್ಣ, ಸೇಮ್ ಮೂರು ಮೂರು ಜನ ಹಿಂಗೆ ಹಿಂಗೆ ಹಿಂಗಾಗ್ಬಿಟ್ಟಿದೆ, ಸೆಟ್ ಆಗಿದೆ ಕನಸಲ್ಲಿ. ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಆ ಮೂಮೆಂಟಲ್ಲಿ ಅವ್ರ ಅಮ್ಮ ಎಲ್ಲ ದೂರ ಹೋದರು. ಅದಾದಮೇಲೆ ನಮ್ಮ ಅಣ್ಣ ಅಮ್ಮ ಈ ಸೈಡೆಲ್ಲ ಹೋದರು. ಅವಳು ಒಬ್ಬಳೇ ರೂಮ್ ಹತ್ರ ಬಂದ್ಲು ಗುರು. ಹೋದೆ, ನಿಲ್ಸ್ಕೊಂಡು ಮಾತಾಡ್ತೇನೆ, ಹಗ್.
ಒಳಗೆ ನನಗೆ ಹೆಂಗಾಗಿದೆ ಕನಸು ಗೊತ್ತಾ? ಹೋಗ್ಲಿ, ಬೆಳಗಿನ ಜಾವನೇ ಅಷ್ಟು ಇಷ್ಟಪಡ್ತೀನಿ ಅವಳನ್ನ ಈಗಲೂ ಸಹನನ. ಬಟ್ ಅವಳು ಸಿಗಲ್ಲ. ಸಿಕ್ಕಿದ್ರು ಅವಳನ್ನ ನೋಡ್ಕೊಳೋ ಕೆಪಾಸಿಟಿ ನನಗಿರಬೇಕು. ಸುಮ್ಮನೆ ಇಷ್ಟಪಟ್ಟೆ ಯಾರೋ ಒಬ್ರನ್ನ ಅವ್ರು ನೋಡ್ಕೊಳಕ್ಕಾಗಲ್ಲ ಅಂತ ಸುಮ್ಮನೆ ಯಾರನ್ನೋ ಒಬ್ರನ್ನ ಇಷ್ಟಪಟ್ಟಿದ್ದೀನಿ. ನನ್ನನ್ನೇ ನಾನು ನೋಡ್ಕೊಳಕ್ಕಾಗಿಲ್ಲ, ನಾನು ಅವ್ರನ್ನೆಲ್ಲ ಹೆಂಗೆ ನೋಡ್ಕೊತೀನಿ ಅನ್ನೋ ಮೂಮೆಂಟಲ್ಲಿ ನಾನು ಇರಬೇಕಾದ್ರೆ ಈ ಪ್ರೀತಿ ಗೀತಿ ಅನ್ನೋದಕ್ಕೆ ಮನಸ್ಸಲ್ಲಿ ಜಾಗನೇ ಇಲ್ದಂಗೆ ಆಗ್ಬಿಡುತ್ತೆ. ಅಲ್ಲ, ಮನ್ಸು ಇಷ್ಟಪಡುತ್ತೆ, ಬಟ್ ಇದು ಕೇಳಬೇಕಲ್ಲ, ನಿನ್ನ ಹತ್ರ ಏನಿದೆ ಮಚ್ಚ, ನಿನ್ನ ಹತ್ರ ಹೋಗ್ಲಿ ಮತ್ತೇನಕ್ಕೆ ಅದಕ್ಕೆ ನೋವು ಮಾಡ್ಕೊತೀನಿ ಅಂದ್ಕೊಂಡು ಸುಮ್ಮನಾಗ್ಬಿಟ್ಟಿದ್ದೆ. ಬಟ್ ಮನ್ಸಲ್ಲಿ ಮಾತ್ರ ಸಹನ ನೋಡು ಇದ್ದಾಳೆ ಮಾತ್ರ. ಏನೇ ಆಗಲಿ, ನನ್ನ ಗಾಡಿ ನೆಕ್ಸ್ಟು ರೀಪೇಂಟು ಎಲ್ಲ ಪ್ರತಿಯೊಂದು ಮಾಡಿಸ್ತಾ ಗಾಡಿಗೆ ಒಂದು ಹೆಸರಿಡಬೇಕು ಅಂತ ಅಂದ್ಕೊಂಡಿದ್ದೆ. ಇವಾಗ ಲೈಟಾಗಿ ಇಟ್ಟಿದ್ದೀನಿ, ಬಟ್ ಹೆಸರು ಬರ್ಸ್ಬಿಡ್ತೀನಿ ಚೆನ್ನಾಗಿ, ಅಷ್ಟು ಇಷ್ಟ. ಇದನ್ನೆಲ್ಲ ನಿನ್ನ ಕನಸು ನಮಗೆ ಹೇಳ್ಬೇಕಾ ಗುರು ಅಂತ ಒಂದು ಎರಡು ಮೂರು ಜನ ಕಮೆಂಟ್ ಆಗ್ತಾ ಇರ್ತಾರೆ, ಕೇಳ್ತಿರ್ತಾರೆ, ಅವ್ರ ಮನಸ್ಸಿಗೂ ಬಂದಿರುತ್ತೆ. ಅವ್ರಿಗೆ ನಾನು ಏನು ಹೇಳೋದು ಅಂದರೆ, ಗುರು ನನ್ನ ಕನಸು ನಿಮಗೆ ಹೇಳ್ಬೇಕು, ಬಿದ್ದಿದ್ದ ಕನಸು ನಿಮಗೆ ಹೇಳ್ಬೇಕು ಅಂತ ನನಗೂ ಏನಿರಲಿಲ್ಲ. ಬಟ್ ಆ ಕನಸಲ್ಲಿ ಕೊನೆಯದಾಗಿ ನಾವು ಇಷ್ಟಪಟ್ಟವ್ರನ್ನ ನೋಡ್ಕೊಬೇಕಾದ್ರೂ ನಮಗೆ ಬೇಕಿರೋ ದುಡ್ಡು ಅಂತ ಎಷ್ಟು ಚೆನ್ನಾಗಿ ಮೆಟ್ಟಲ್ ಹೊಡೆದಾಗ ನನಗನ್ನಿಸ್ತು ಗೊತ್ತಾ. ಅದಕ್ಕೋಸ್ಕರ ಇದನ್ನು ಹೇಳಿದೆ ಅಷ್ಟೇ, ಬೇರೆ ಏನೂ ಇಲ್ಲ. ವಿಡಿಯೋ ನೋಡಿ ಇಷ್ಟ ಇದ್ದರೆ ಒಂದೇ ಒಂದು ಲೈಕು, ಒಂದೇ ಒಂದು ಶೇರು, ಒಂದು ಕಮೆಂಟು, ಒಂದೇ ಒಂದು ಸಬ್ಸ್ಕ್ರೈಬು, ಇದೆಲ್ಲ ನಿಮಗೆ ಮಾಡಬೇಕು ಅಂತ ಅನ್ಸೋರು ಮಾಡಿ. ಡೈಲಿ ನೋಡ್ತಾ ಇರೋರಿಗೆ ವೀಡಿಯೋಗಳು ಮಾಡೋಕ್ಕಾಗ್ತಿಲ್ಲ ನನಗಂತೂ, ಏನಂತ ಗೊತ್ತಾಗ್ತಿಲ್ಲ. ಕಂಟೆಂಟು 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 ಅಂತ ಅಂದ್ಕೊಂಡು ಸಿಕ್ತಲ್ಲ ಅಂದ್ಕೊಂಡು ಬೆಂಗಳೂರು ಬಿಟ್ಟು ಬಂದೆ ನಾನು. ಬಟ್ ಇಲ್ಲಿ ಎಲ್ಲ ಕಡೆನೂ ಕಂಟೆಂಟ್ ಇದೆ ಗುರು, ಬಟ್ ನನ್ನ ಮೈಂಡ್ ಸೆಟ್ ಸರಿ ಇರಬೇಕು ಅಷ್ಟೇ. ಹಾಂ, ಇಲ್ಲಿ ನನಗೇನಂದರೆ ಸ್ಯಾಲ್ರಿ ಒಂದು ಕಡಿಮೆ ಅನ್ನೋದು ಬಿಟ್ಟರೆ ಬಟ್ ಪೀಸ್ ಆಗಿದ್ದೀನಿ ನೋಡಿ ಇಲ್ಲಿ.
ಬೆಂಗಳೂರಲ್ಲಿ ಎದ್ರೆ ಒಂದು ವೀಡಿಯೋದಲ್ಲಿ ಹೇಳಿದ್ದೆ, ಎಷ್ಟು ಸಾವಿರ ಜನ, ಎಷ್ಟು ಲಕ್ಷ ಜನ ಬೆಳಿಗ್ಗೆ ಎದ್ರೆ ಗಾಡಿ ತೊಗೊಂಡು ನಮ್ಮ ಕೆಲಸಕ್ಕೆ, ಮಕ್ಳನ್ನ ಸ್ಕೂಲಿಗೆ ಬಿಡೋಕ್ಕೆ ಹೆಂಗೋ ಹೋಗ್ತಾ ಇರ್ತಾರೆ. ಇಲ್ಲೂ ಹೋಗ್ತಾರೆ, ಹೋಗಲ್ಲ ಅಂತಲ್ಲ. ಸಿಟಿ ಟೌನಲ್ಲಿ ಇಲ್ಲಾಂದರೆ ಬಸ್ಗಳೇ ಮನೆ ಮುಂದೆ ಬರ್ತವೆ, ಎಲ್ಲ ಹೋಗ್ತಾರೆ. ಬೆಂಗಳೂರು ಥರ ಅಲ್ವಲ್ಲ ಇಲ್ಲೆಲ್ಲೂ. ಆ ಟ್ರಾಫಿಕ್ಗಳಲ್ಲಿ ಆ ಬೆಳಗಿನ ಜಾವ ಬೆಳಗ್ಗೆನೇ ಏನೋ ಒಂಥರ ಮೂಡ್ ಆಫು. ಬಟ್ ನನಗೆ ಕಥೆಲಿ ಮಾತ್ರ ನಿಜವಾಗ್ಲೂ ಹೇಳ್ತೇ ಏನಲ್ಲ, ಸಹನ ಮಾತ್ರ ಎಷ್ಟು ಕ್ಯೂಟಾಗಿದ್ಲು ಗೊತ್ತಾ ಗುರು. ಅವಳನ್ನ ಹಗ್ಗ ಮಾಡ್ಬೇಕಾದ್ರೆ ಅಳ್ಕೊಂಡು ಹಗ್ ಮಾಡ್ತೀನಿ, ನಾನು ಬಿಟ್ಟೋಗ್ಬಿಡ, ನಾನು ಬಿಟ್ಟೋಗ್ಬಿಡ ಅಂತ. ಅವಳು ತಮಾಷೆಗೆ ಹೇಳಿದ್ಲು, ಏನು ಹೇಳಿದ್ಲು ಅಂತ ನಂಗೆ ಗೊತ್ತಿಲ್ಲ. ನೀವಿಷ್ಟು ಬಡವರ? ಯಾಕೆಂದರೆ ಇಲ್ಲಿರೋ ಸಿಚುವೇಶನ್, ಪ್ರೆಸೆಂಟ್ ಸಿಚುವೇಶನ್ನ ಕನಸಲ್ಲಿ ನನಗೆ ತಂದುಕೊಟ್ಟಿರೋದು. ಎಲ್ಲರೂ ಒಂಚೂರು ಅರ್ಥ ಮಾಡ್ಕೊ, ಲೈಫ್ ಹಿಂಗಿದೆ ಅಂತ ಹೇಳೋಕ್ಕೋಸ್ಕರ ಅನಿಸುತ್ತೆ. ಸರಿ ಗಾಯ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. ಇದನ್ನು ಎಡಿಟ್ ಮಾಡೋದೇ ನಂಗೆ ತಲೆದೆಂಗದು. ಎಲ್ಲರಿಗೂ ಕೇಳಿಸೋ ಇದನ್ನು ಎಡಿಟ್ ಮಾಡೋಕ್ಕಾಗಲ್ಲ. ನಾನು ಬ್ಲೂಟೂತ್ ತಗೊಂಡು ಎಡಿಟ್ ಮಾಡೋ ತನಕ, ಅಪ್ಲೋಡ್ ಮಾಡಿದ್ಮೇಲೆ ಎಲ್ಲರೂ ನೋಡ್ತಾರೆ ಬಿಡಿ, ಹೋಗಲಿ. ಮುಖ ತೊಳೆದಿಲ್ಲ ನಾನು, ವ್ಲಾಗ್ ಮಾಡ್ಕೊಂಡು ಕೂತೀನಿ ಬೆಳಗ್ಗೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ನೋಡಿದೆ, ಬಟ್ ನನ್ನ ಸಹನ ನಾನು ತೋರಿಸಿಲ್ಲಲ್ಲ. ಸಹನ ನೋಡ್ಗುರು ಏನು ಚಂದ ಪಾಚ್ಕೊಂಡವಳೆ. ಸ್ನಾನ ಮಾಡಿ ನಿಲ್ಲಿಸಿದ್ದೆ, ಚೈನಿಗೆ ಆಯಿಲ್ ಬಿಟ್ಟಿಲ್ಲ. ಬಟ್ ಈ ಥರ ನಿಂತರೂ ಪರವಾಗಿಲ್ಲ, ಚೆನ್ನಾಗಿ ವಾಶಾಗಿ ನಿಂತಿರ್ ನೋಡೋಕೊಂದು ಖುಷಿ ಆಗ್ತಿರುತ್ತೆ. ಗಾಡಿಗಳು ಚಂದ ನಿಂತಿದ್ಯಾ ಕಣೆ, ಮಲಗಿದ್ಯಾ, ಮಲ್ಕೋ. ಒಂದು ರೌಂಡ್ ಹೋಗ್ತೀನಿ, ಅದೊಂದು ವ್ಲಾಗ್ ಮಾಡೋಣ ಆಯಿತಾ? ಯಾಕೆಂದರೆ ಸ್ಟ್ರೈಟ್ ಡ್ಯೂಟಿ ಮಾಡ್ತಾಯಿದ್ದೀನಿ. ಇವಾಗ 8 ಗಂಟೆಗೆ ಹೋದರೆ 3, 3:30 ತನಕ ಮಾಡ್ಕೊಂಡು ಮುಗಿಯುತ್ತೆ ಡ್ಯೂಟಿ. ಆಮೇಲೆ ಒಂದು ಯಾರತ್ರನಾರು ಸಾಲ ಮಾಡಿ ಒಂದು 100 ಫ್ಯೂಯಲ್ ಹಾಕ್ಸ್ಕೊಂಡು ಒಂದು ರೌಂಡ್ ಎಲ್ಲರೂ ಹೋಗಿ ಬರಬೇಕು. ತುಂಬ ದಿನ ಆಯಿತು ಗಾಡೀಲಿ ಹೋಗಿ ಎಲ್ಲೂ ವ್ಲಾಗ್ ಮಾಡಿರಲಿಲ್ಲ. Okay guys, vlog ending time.